ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದ್ದ ಮುಖಾಂತರ ಅನೇಕ ರೀತಿ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಾವು ತಿನ್ನುವ ಆಹಾರ, ಕುಡಿಯುವ ನೀರು, ಇದರಿಂದ ಅನೇಕ ರೀತಿಯ ಕಾಯಿಲೆಗಳು, ಅದರಲ್ಲೂ ಚಿಕ್ಕ ವಯಸ್ಸಿನಿಂದ ಹಿರಿಯರ ತನಕ ಬರುವ ಮೊಣಕಾಲು ನೋವು. ಮೊಣಕಾಲು ನೋವು ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಯಾರಿಗೆ ಬರ್ತಾಯಿತ್ತಂದರೆ ಒಂದು ಎಪ್ಪತ್ತರ ಮೇಲೆ ವಯಸ್ಸಾದವ್ರಿಗೆ ಬರ್ತಾಯಿತ್ತು. ಈಗ ಹತ್ತು ವರ್ಷಕ್ಕೆ ಮೊಣಕಾಲು ನೋವು ಬರುತ್ತೆ. ಕಾರಣ ಆಹಾರ, ಈ ಜಂಕ್ ಫುಡ್ಗಳು ಮತ್ತು ಫಾಸ್ಟ್ ಫುಡ್ಗಳು, ಬೇಕ್ರಿ ಐಟಮ್ಸು ಇವೆಲ್ಲ ತಿಂದು ಆ ಮೊಣಕಾಲು ನೋವು ತರಿಸ್ಕೊತಾ ಇದ್ದಾರೆ. ನಮ್ಮ ಪ್ರಕೃತಿಯಲ್ಲಿ ಕೊಡುವಂತಹ ಅನೇಕ ಗಡ್ಡೆ ಗೆಣಸುಗಳಿಂದ ಅದನ್ನು ನಿವಾರಣೆ ಮಾಡ್ಕೋಬೋದು. ಇಲ್ಲಾಂದರೆ ಈ ಇಂಜೆಕ್ಷನ್ಸು, ಟ್ಯಾಬ್ಲೆಟು ಇತ್ಯಾದಿಗಳಿಂದ ಅದು ಶಮನ ಆಗುತ್ತೆ ಹೊರತು ಶಾಶ್ವತ ತೆಗೆಯುವ ಶಕ್ತಿ ಅದಕ್ಕಿಲ್ಲ. ಯಾವುದೇ ರಾಸಾಯನಿಕ ಆಗಲಿ ತತ್ಕಾಲಕ್ಕೆ ಶಮನ ಮಾಡ್ತದೆ ಅಷ್ಟೇ, ಆದರೆ ಶಾಶ್ವತ ತೆಗೆಯೋಕ್ಕೆ ಅದರಿಂದ ಆಗಲ್ಲ. ಅದೇ ನಮ್ಮ ಪ್ರಕೃತಿ ಕೊಡುವಂತಹ ಅನೇಕ ವಸ್ತುಗಳಿಂದ ಅದನ್ನು ಶಾಶ್ವತ ಪರಿಹಾರ ಮಾಡ್ಕೋಬೋದು. ಉದಾಹರಣೆಗೆ ಶುಂಠಿ ಮತ್ತು ನಿಂಬೆ ಹಣ್ಣು. ಈ ಶುಂಠಿ ಮತ್ತು ನಿಂಬೆ ಹಣ್ಣಿಂದ ಈ ಮೊಣಕಾಲು ನೋವನ್ನು ನಿವಾರಣೆ ಮಾಡ್ಕೋಬೋದು. ಯಾವ ಥರ? ಒಂದು ನೂರು ನೂರೈವತ್ತು ಗ್ರಾಮ್ ಶುಂಠಿ ಎತ್ಕೊಳ್ಳಿ, ಹಸಿ ಶುಂಠಿ. ಅದು ಚೆನ್ನಾಗಿ ಜಜ್ಜಿಬಿಟ್ಟು ಹಿಂಡಿದಾಗ ರಸ ಬರುತ್ತೆ. ಆ ರಸಕ್ಕೆ ಒಂದು ಸಮ ಪ್ರಮಾಣ ಅದೆಷ್ಟಿದೆ ಅಷ್ಟು ನಿಂಬೆ ರಸವನ್ನು ಹಿಂಡಿ ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ಮೊಣಕಾಲಿಗೆ ಅಪ್ಲೈ ಮಾಡ್ಕೊಳ್ಳೋದು. ಈ ಮೊಣಕಾಲಿಗೆ ಅಪ್ಲೈ ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ಇದು ಪೇಯ್ನ್ ಕಿಲ್ಲರ್ ಅಂತೀವಲ್ಲ, ಏನು ನೋವು ನಿವಾರಕ ಆಗಿ ಪರಿವರ್ತನೆ ಆಗಿ ಆ ನೋವುಗಳನ್ನು ಕಡಿಮೆ ಮಾಡ್ತದೆ. ಇಷ್ಟು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ಅದು ಯೂಸ್ ಮಾಡೋದ್ರಿಂದ ಆ ಕಾಯಿಲೆ ನಾವು ತಪ್ಪಿಸ್ಬೋದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ, ಎಲ್ಲ ಉಪಯೋಗಿಸ್. ನಮಸ್ಕಾರ.